ತುರ್ತಾಗಿ ನಡೆದಂತ ನಡೆಯುವಂತ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ರಾಜ್ಯ ಹೋರಾಟಗಾರ ಆದಂಥ ನಾಯಕರು ಆದಂಥ ಅಂಬಣ್ಣ ಅರಳಿಮಠ ಮತ್ತು ಬಸವರಾಜ್ ಕೌತಾಳ್ರವರು ನಮ್ಮ ರಾಜ್ಯದ ಈ ಮಾದಿಗ ಸಮುದಾಯದ ಪರವಾಗಿ ಇತ್ತೀಚೆಗೆ ಒಳ ಮೀಸಲಾತಿ ವರ್ಗೀಕರಣ ಮತ್ತು ನಾಗಮೋಹನ್ ದಾಸ್ ಅವರ ವರದಿಯನ್ನು ಆಧರಿಸಿ ಸರ್ಕಾರ ತೆಗೆದುಕೊಂಡ ತೀರ್ಮಾನಗಳು, ಇದನ್ನು ಆಧರಿಸಿ ಸರ್ಕಾರ ಹೊರಡಿಸಿರೋ ಆದೇಶಗಳು, ಅದರ ಬಗ್ಗೆ ಇರ್ತಕ್ಕಂಥ ಅಂಶಗಳ ಬಗ್ಗೆ, ಅದರಲ್ಲಿ ಏನೇನು ನ್ಯೂನತೆಗಳಿದೆ, ಲೋಪದೋಷಗಳಿದೆ, ಅದನ್ನ ಸರ್ಕಾರದ ಗಮನಕ್ಕೆ ತಂದು ಆ ಸರಿಪಡಿಸಬೇಕು ಅಂತೇಳಿ ವಿನಂತಿ ಮಾಡಿದ್ದಾರೆ. ಅದಕ್ಕೆ ಪೂರಕವಾಗಿ ಅವರಿಬ್ಬರು ಮಾತಾಡ್ತಾರೆ, ಅದು ವಿಚಾರ. ಹಾಗೆ ಇದೇ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯ ವಿಶೇಷತೆ ಅಥವಾ ಒಂದು ತುಂಬಾ ದುಃಖಕರವಾದ ವಿಚಾರ ಅಂತ ಅಂದ್ರೆ, ನಮ್ಮ ಜಿಲ್ಲೆನಲ್ಲಿ ಮಧುಗಿರಿನಲ್ಲಿ ಒಂದು ದಲಿತರ ಹತ್ಯೆ ಆಗಿದೆ. ಆ ದಲಿತನ ಹತ್ಯೆಯನ್ನು ನಾವು ಖಂಡಿಸ್ತೇವೆ ಹಾಗೂ ಅದರ ಬಗ್ಗೆ ನಿಷ್ಪಕ್ಷಪಾತವಾದ ತನಿಖೆ ಆಗ್ಬೇಕು ಅಂತೇಳಿ ಸರ್ಕಾರವನ್ನು ಒತ್ತಾಯಿಸ್ತೇವೆ. ಹಾಗೂ ಈ ಈ ದಲಿತರ ದೌರ್ಜನ್ಯ ಪ್ರಕರಣಗಳು ನೋಡಿದ್ರೆ ತುಮಕೂರು ಜಿಲ್ಲೆಯಲ್ಲಿ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಸರ್ಕಾರ ಯಾರೇ ನೇರವಾಗಿ ಯಾರನ್ನೇ ಬೇಕಾದ್ರೆ ಕೊಲ್ಲಬೇಕು ಅನ್ನುವಂತ ವಾತಾವರಣ ಇದೆಯಲ್ಲ, ಅದನ್ನ ಲಾ ಅಂಡ್ ಆರ್ಡರ್ ಇಂಪ್ಲಿಮೆಂಟ್ ಮಾಡೋದ್ರ ಮೂಲಕ ಆ ಮುಗ್ಧರು, ಅಮಾಯಕರು, ಬಡವರು ಬದುಕುವಂತ ಒಂದು ವಾತಾವರಣ ನಿರ್ಮಾಣ ಮಾಡಬೇಕು. ಇದು ಸಾಂಕೇತಿಕವಾಗಿ ನಾನು ಪಿ ಎಸ್ ಎಲ್ ಅಧ್ಯಕ್ಷ ಆಗಿ ಆ ಮನವಿ ಮಾಡ್ಕೊಳ್ತಾ ಇರೋದು. ಈಗ ಒಳ ಮೀಸಲಾತಿ ವಿಚಾರವಾಗಿ ನಮ್ಮ ಬಸ್
ಸರ್ ಸರ್ ಮಧುಗಿರಿ ಇರ್ರಿ ಒಂದ್ ನಿಮಿಷ, ಯಾಕ್ರಿ
ಏ ಇರ್ರಿ ಒಂದ್ ನಿಮಿಷ. ಅವ್ರು ಮುಗಿಸ್ಲಿ ಇರ್ರಿ ಫಸ್ಟ್.
ಅಲ್ಲ ಮಧುಗಿರಿ ಹೇಳ್ತಾವ್ರೆ, ಇರಿ ಒಂದ್ ನಿಮಿಷ ಇರಿ, ಮಧುಗಿರಿ ಹೇಳ್ತಾ ಇದ್ದೀವಿ, ಒಂದ್ ನಿಮಿಷ ಮಧುಗಿರಿ ಹೇಳ್ತೀನಿ ಇಲ್ಲ ಸರ್, ಮಧುಗಿರಿ ಕೊನೆ ವಿಚಾರ.
ಮುಗಿಸ್ಲಿ, ಮಧ್ಯದಲ್ಲಿ ಮುಗಿಸ್ಲಿ ಇರ್ರಿ ಸ್ವಾಮಿ. ನೀವು ಮಧ್ಯ ಮಧ್ಯದಲ್ಲಿ ಯಾಕೆ ತೊಂದರೆ ಕೊಡ್ತಾ ಇದ್ದೀರಾ? ಅವಕಾಶ ಅಲ್ವಾ ಪ್ರಶ್ನೆ ಕೇಳಕ್?
ಗೌರವಾನ್ವಿತ ಎಲ್ಲ ಮಾಧ್ಯಮದ ಮಿತ್ರರೇ, ಹಿರಿಯರೇ, ಈಗಾಗಲೇ ಈ ಪತ್ರಿಕಾಗೋಷ್ಠಿಯ ಮೂಲ ಉದ್ದೇಶ ಏನು, ಕಳೆದ ಮೂವತ್ತು ಮೂವತ್ತು ಐದು ವರ್ಷಗಳಿಂದ ಪರಿಶಿಷ್ಟ ಮೀಸಲಾತಿಯಲ್ಲಿ ಒಳ ಮೀಸಲಾತಿಯನ್ನ ಜಾರಿಗೊಳಿಸಬೇಕು ಅನ್ನುವಂಥ ಒಂದು ಚಾರಿತ್ರಿಕವಾದಂಥ ಈ ಹೋರಾಟಕ್ಕೆ ಮಾನ್ಯ ಸುಪ್ರೀಂ ಕೋರ್ಟ್ ಕಳೆದ ವರ್ಷ ಆಗಸ್ಟ್ ಒಂದರಂದು ಒಂದು ಸ್ಪಷ್ಟವಾದಂಥ ತೀರ್ಪನ್ನು ನೀಡಿ ಆಯಾ ರಾಜ್ಯಗಳು, ರಾಜ್ಯ ಸರ್ಕಾರಗಳು ಈ ಒಳ ಮೀಸಲಾತಿಯನ್ನ ಜಾರಿಗೆ ತರಬೇಕು. ಅದರಲ್ಲಿ ವಿಶೇಷವಾಗಿ ಆಯಾ ರಾಜ್ಯದಲ್ಲಿರುವಂತಹ ಪರಿಶಿಷ್ಟ ಜಾತಿಗಳ ದತ್ತಾಂಶಗಳನ್ನ ಕ್ರೋಢೀಕರಿಸಬೇಕು, ವೈಜ್ಞಾನಿಕವಾದಂಥ ಮಾಹಿತಿಗಳನ್ನ ಕ್ರೋಢೀಕರಿಸಿ ಅಧ್ಯಯನ ಮಾಡಿ ಅದರ ಆಧಾರದ ಮೇಲೆ ಒಳ ಮೀಸಲಾತಿಯನ್ನ ಜಾರಿಗೊಳಿಸಬೇಕನ್ನುವಂತ ಒಂದು ತೀರ್ಪಿನ ಅನ್ವಯವಾಗಿ ರಾಜ್ಯ ಸರ್ಕಾರ ಆಗಸ್ಟ್ ಹತ್ತೊಂಬತ್ತರಂದು ವಿಶೇಷ ಕ್ಯಾಬಿನೆಟ್ ಅಲ್ಲಿ ಒಳ ಮೀಸಲಾತಿ ಜಾರಿಗೊಳಿಸ್ತೀವಿ ಅನ್ನುವಂಥದ್ದನ್ನ ಘೋಷಣೆ ಮಾಡಿ ಈಗ ಅದನ್ನ ಜಾರಿಗೊಳಿಸುವಂತ ರಾಜ್ಯ ಸರ್ಕಾರದ ನೀತಿ ಏನಿದೆ ಅದನ್ನ ನಾವು ಪ್ರೀತಿಪೂರ್ವಕವಾಗಿ ಸ್ವಾಗತ ಮಾಡ್ತೀವಿ ಮೊದಲನೇದಾಗಿ. ಎರಡನೇದು, ಇದರಲ್ಲಿ ತೆಲಂಗಾಣದ ಮಾದರಿಯಲ್ಲಿ ಈ ಒಳ ಮೀಸಲಾತಿಯನ್ನ ಒಂದು ಪ್ರತ್ಯೇಕವಾದಂತ ಕಾಯ್ದೆಯನ್ನ ರೂಪಿಸಿ ಕಾಲಕಾಲಕ್ಕೆ ಬೇಕಾಗಿರುವಂತ ಬದಲಾವಣೆಗಳನ್ನ ತಂದು ಕಾಲಕಾಲಕ್ಕೆ ಬೇಕಾಗಿರುವಂತ ಎಲ್ಲ ಮಾಹಿತಿಗಳನ್ನ ಪಡೆದು ಈ ನೂರ ಒಂದು ಜಾತಿ ಸಮುದಾಯಗಳಿಗೆ ಸಮಗ್ರವಾದಂತ ಒಳ ಮೀಸಲಾತಿಗೆ ಜಾರಿಗೆ ತಂದು ಅಭಿವೃದ್ಧಿ ಮಾಡಬೇಕು ಅನ್ನುವಂತ ಒಂದು ಕರ್ನಾಟಕ ಸರ್ಕಾರ ಕೂಡಲೇ ಇದಕ್ಕೆ ಬೇಕಾಗಿರುವಂತ ಒಂದು ಕಾಯ್ದೆಯನ್ನು ರೂಪಿಸಬೇಕು. ಅಷ್ಟು ಮಾತ್ರ ಅಲ್ಲ, ವಿಶೇಷವಾಗಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಮಾಡಿರುವಂತ ಸಮೀಕ್ಷೆ ಮತ್ತು ಅಧ್ಯಯನ ಪ್ರಮುಖವಾಗಿ ಎಕೆ ಎಡಿ ಆದಿ ಆಂಧ್ರ ಅನ್ನುವಂತ ಜಾತಿಗಳಿದ್ವೋ ಅಥವಾ ಪಂಗಡಗಳಿದ್ವೋ ಅವುಗಳನ್ನ ಅವುಗಳಲ್ಲಿರುವಂತ ಉಪಜಾತಿಗಳನ್ನ ಸ್ಪಷ್ಟೀಕರಣ ಮಾಡಿಕೊಳ್ಬೇಕು. ಆ ಉಪಜಾತಿಗಳು ತಮ್ಮ ತಮ್ಮ ಉಪಜಾತಿಗಳು ಸಮೀಕ್ಷೆಗೊಳಪಡಿಸಬೇಕು ಅನ್ನುವಂತ ಒಂದು ಮುಖ್ಯವಾದ ಅಂಶ ಏನಿತ್ತು, ಅದರಲ್ಲೂ ಕೂಡ ನಾಲ್ಕೂವರೆ ಲಕ್ಷದಷ್ಟು ಜನ ತಮ್ಮ ಉಪಜಾತಿಗಳನ್ನ ಬರೆಸದೆ ಮತ್ತೆ ಎಕೆ ಎಡಿ ಆದಿ ಆಂಧ್ರವನ್ನ ಭರಿಸಿದ್ದಾರ. ಹಾಗಾಗಿ ಅವರಿಗೆ ಒಂದು ಪರ್ಸೆಂಟ್ ಮೀಸಲಾತಿಯನ್ನ ಇಟ್ಟಿದ್ರು. ಅದು ಬೇರೆ ಬೇರೆ ರಾಜಕೀಯ ಒತ್ತಡದಿಂದಾಗಿ ಅದು ಸಾಧ್ಯವಾಗಿಲ್ಲ. ಹಾಗಾಗಿ ಈಗ ಅದು ನಮ್ಮ ಮಧ್ಯದಲ್ಲಿ ಒಂದು ಸಮಸ್ಯೆಯಾಗಿ ರೂಪುಗೊಂಡಿರೋದ್ರಿಂದ ಎಕೆ ಎಡಿ ಆದಿ ಆಂಧ್ರ ಏನು ಈ ಸಮಸ್ಯೆ ಏನಿದೆ ಆ ಸಮುದಾಯಗಳಿಗೆ ಸ್ಪಷ್ಟವಾಗಿ ಅವರವರ ಮೂಲ ಉಪಜಾತಿಗಳನ್ನ ಪಡೆದುಕೊಂಡು ಅವರು ತಮ್ಮ ಮೀಸಲಾತಿಯ ಸೌಲಭ್ಯವನ್ನ ಪಡ್ಕೊಳ್ಬೇಕು ಅನ್ನುವಂಥದ್ದು ನಮ್ಮ ಮೂಲ ಒತ್ತಾಯ ಆಗಿದೆ.
ಹಾಗಾಗಿ ಅವರು ಏನು ಇಪ್ಪತ್ತನೇ ತಾರೀಕು ಅಧಿವೇಶನದಲ್ಲಿ ತಾವು ಮಂಡನೆ ಮಾಡಿದ್ರು, ಅದರಲ್ಲಿ ಅಸ್ಪಷ್ಟವಾಗಿರೋದ್ರಿಂದ ಅದನ್ನ ಸ್ಪಷ್ಟೀಕರಣ ಮಾಡಬೇಕು. ಮತ್ತು ಆ ಸಮುದಾಯಗಳು ಯಾರು ಎಕೆ ಎಡಿ ಆದಿ ಆಂಧ್ರ ಅಂತ ಇಲ್ಲಿವರೆಗೆ ಬರೆಸಿದ್ದಾರೋ ಮತ್ತು ಇನ್ನಿತರೆ ನಲವತ್ನಾಲ್ಕು ಲಕ್ಷದಷ್ಟು ಜನ ಎಕೆ ಎಡಿ ಆಂಧ್ರದಲ್ಲಿ ಏನು ಆದಿ ಆಂಧ್ರದಲ್ಲಿ ಇರೋದ್ರಿಂದ ಅವರಿಗೆ ಜಾತಿ ಪ್ರಮಾಣ ಪತ್ರವನ್ನ ಕೊಡೋದಕ್ಕೆ ಸರ್ಕಾರ ಕೂಡಲೇ ಒಂದು ಏನು ಆದೇಶವನ್ನ ಹೊರಡಿಸಬೇಕು ಅನ್ನುವಂಥದ್ದು ಒಂದು ಪ್ರಮುಖವಾದಂತಹ ಒಂದು ಏನು ಅಂಶವಾಗಿದೆ. ಮತ್ತೆ ಅದರಲ್ಲಿ ಬಹಳ ಮುಖ್ಯವಾಗಿ ಈ ಒಳ ಮೀಸಲಾತಿಯಲ್ಲಿ ನೇಮಕಾತಿಗೆ ಸಂಬಂಧಪಟ್ಟಂತ ಆದೇಶವನ್ನು ಹೊರಡಿಸಿದ್ದಾರೆ. ಇನ್ನು ಪ್ರಮೋಷನ್ ಮತ್ತು ಬಡ್ತಿಗೆ ಸಂಬಂಧಪಟ್ಟಂತೆ ಇನ್ನೂ ಆದೇಶ ಹೊರಡಿಸಿಲ್ಲ. ಅದಕ್ಕೂ ಕೂಡ ಕೂಡಲೇ ಆದೇಶವನ್ನು ಹೊರಡಿಸಿ ಪ್ರಮೋಷನ್ ಬಿಂದುವನ್ನ ಕೂಡಲೇ ಗುರುತಿಸಬೇಕು. ಅದರ ಪ್ರಕಾರ ಎಲ್ಲ ಪರಿಶಿಷ್ಟರ ಜಾತಿಯಲ್ಲಿ ಬರುವಂತ ಪ್ರತಿಯೊಬ್ಬರಿಗೂ ಕೂಡ ಈ ಅವಕಾಶಗಳು ಸಿಗುವಂತೆ ಮಾಡಬೇಕು ಅನ್ನುವಂತ ಒಂದು ಆ ಪ್ರಮುಖವಾದಂತ ಉದ್ದೇಶ ಇಟ್ಕೊಂಡು ನಾವು ಇವತ್ತು ಈ ಪತ್ರಿಕಾಗೋಷ್ಠಿಯನ್ನ ನಾವಿಲ್ಲಿ ಆ ಕರೆದಿದ್ದೀವಿ. ಇನ್ನೊಂದು ಮುಖ್ಯವಾಗಿ ಆ ಏನು ಈ ಅಲೆಮಾರಿ ಸಮುದಾಯಗಳಿಗೆ ಈ ವರ್ಗೀಕರಣದಲ್ಲಿ ಬಹಳ ದೊಡ್ಡ ಅನ್ಯಾಯ ಆಗಿದೆ, ವಂಚನೆಯಾಗಿದೆ. ಅದನ್ನ ಸರಿಪಡಿಸೋದಕ್ಕೆ ಕರ್ನಾಟಕದಲ್ಲಿ ಎಸ್ ಸಿ ಶಾಶ್ವತ ಆಯೋಗವನ್ನ ಕೂಡಲೇ ಅದನ್ನ ರಚಿಸಬೇಕು ಮತ್ತು ಅದಕ್ಕೆ ಬೇಕಾಗಿರುವಂತಹ ಎಲ್ಲ ಶಾಸನಬದ್ಧವಾದ ಅಧಿಕಾರವನ್ನ ಕೊಟ್ಟು ಈ ವಂಚಿತ ಸಮುದಾಯಗಳು ಏನಿದ್ದರೋ ಅಲೆಮಾರಿ ಸಮುದಾಯಗಳಿಗೆ ಒಂದು ಪರ್ಸೆಂಟ್ ಮಾತ್ರ ಅಲ್ಲ, ಕನಿಷ್ಠ ಎರಡು ಪರ್ಸೆಂಟ್ ಕೂಡ ಕೊಡೋದಕ್ಕೆ ಬೇಕಾಗಿರುವಂತ ಮೀಸಲಾತಿಯನ್ನ ಹೆಚ್ಚಿಸಿ ಅವರಿಗೆ ಒಂದು ಸಾಮಾಜಿಕ ನ್ಯಾಯವನ್ನ ಕೊಡಬೇಕು ಅನ್ನುವಂತ ಒಂದು ಪ್ರಮುಖವಾದ ಉದ್ದೇಶ ಇಟ್ಕೊಂಡಿದ್ವಿ. ಹಾಗಾಗಿ ಇಡೀ ರಾಜ್ಯದಲ್ಲಿ ಏನು ಪರಿಶಿಷ್ಟ ಸಮುದಾಯಗಳಲ್ಲಿರುವಂತಹ ನೌಕರರಿಗೆ ದೊಡ್ಡ ಆತಂಕವನ್ನ ಸೃಷ್ಟಿಯಾಗಿದೆ. ಬರೀ ನೇಮಕಾತಿಯಲ್ಲಿ ಮಾತ್ರ ಇದು ಒಳ ಮೀಸಲಾತಿ ಅಲ್ಲ, ಇದು ಪ್ರಮೋಷನ್ ಮತ್ತು ಬಡ್ತಿಯಲ್ಲೂ ಕೂಡ ಇದು ಜಾರಿಗೆ ಆಗ್ಬೇಕು ಅನ್ನುವಂತ ಒಂದು ಗೊಂದಲ ಏನಿತ್ತು, ನಿನ್ನೆ ನಾವು ಆ ನಮ್ಮ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳ ಜೊತೆ ಚರ್ಚೆ ಮಾಡಿ ಈ ಸಮಸ್ಯೆಯನ್ನ ಸ್ಪಷ್ಟೀಕರಣ ಮಾಡಿ ಅವರಿಗೆ ನಾವು ನಮ್ಮ ಏನು ಒತ್ತಾಯ ಮಾಡಿದ್ವಿ. ಅದರ ಪ್ರಕಾರ ಅವರು ಇನ್ನು ಒಂದು ವಾರದಲ್ಲೇ ನಾವು ಬಡ್ತಿ ಮತ್ತು ಮುಂಬಡ್ತಿಗೆ ಸಂಬಂಧಪಟ್ಟಂತೆ ಪ್ರಮೋಷನ್ಗೆ ಸಂಬಂಧಪಟ್ಟಂತ ಮೀಸಲಾತಿಯ ನೀತಿಯನ್ನ ನಾವು ಆದೇಶವನ್ನು ಹೊರಡಿಸುವಂತ ಈಗಾಗಲೇ ಭರವಸೆ ಕೊಟ್ಟಿದ್ದಾರೆ. ಮತ್ತು ಈ ಎಕೆ ಎಡಿ ಆದಿ ಆಂಧ್ರದ ಸಮುದಾಯಗಳಿಗೆ ಅವರವರ ಉಪಜಾತಿಗಳಲ್ಲಿ ಜಾತಿ ಪ್ರಮಾಣ ಪತ್ರ ಪಡ್ಕೊಳ್ಳೋದಕ್ಕೆ ನಾವು ಸರ್ಕಾರದ ಒಂದು ಆದೇಶವನ್ನು ಹೊರಡಿಸ್ತೀವಿ ಅನ್ನುವಂತ ಒಂದು ಏನು ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಈ ಒಂದು ಸರ್ಕಾರಕ್ಕೆ ನಾವು ಅಂತಿಮವಾದ ಗಡುವನ್ನು ಕೊಡ್ತಿದ್ದೀವಿ. ಒಂದು ವಾರದೊಳಗಾಗಿ ಈ ಒಂದು ಆದೇಶವನ್ನು ಮಾಡಿ ಕೂಡಲೇ ಒಳ ಮೀಸಲಾತಿಯನ್ನ ಜಾರಿಗೆ ತರಬೇಕು ಅಂತಂದು ಈ ಮೂಲಕ ಒತ್ತಾಯ ಮಾಡ್ತಿದ್ವಿ. ಸರ್ಕಾರ ಏನಾದರೂ ಈ ವಿಚಾರದಲ್ಲಿ ನಿರ್ಲಕ್ಷ್ಯ ಮಾಡಿದ್ರೆ ನಾವು ರಾಜ್ಯವ್ಯಾಪಿ ನಮ್ಮ ಹೋರಾಟವನ್ನು ಮುಂದುವರಿಸ್ತೀವಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀವಿ. ಈಗ ಅಂಬಣ್ಣ ಅರವಲಿಕರ್ ಅವರು ಮಾತಾಡ್ತಾರೆ.
ಆ ಸಭೆಯಲ್ಲಿ ತೆಗೆದುಕೊಂಡಿರ್ತಕ್ಕಂಥ ತೀರ್ಮಾನ ತಮ್ಮ ಮುಂದೆ ನಾವು ಸಬ್ಮಿಷನ್ ಮಾಡ್ತೀವಿ. ಹೀಗಾಗಿ ಸರ್ಕಾರಕ್ಕೆ ಇದು ತಲುಪಿಸಿದ್ದಾಗಿದೆ. ಸರ್ಕಾರ ಈ ಕೂಡಲೇ ನಿನ್ನೆ ನಮ್ಮನ್ನು ಕರೆದು ನಮ್ಮ ತಂಡದ ಜೊತೆ ಚರ್ಚೆ ಮಾಡಿದೆ. ಎರಡು ದಿನಗಳಲ್ಲಿ ಈ ಬಡ್ತಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರವನ್ನ ನಾವು ಇತ್ಯರ್ಥಪಡಿಸ್ತೀವಿ. ಓವರಾಲ್ ಆಗಿ ಒಳ ಮೀಸಲಾತಿಯ ಹೋರಾಟ ತಾತ್ವಿಕವಾಗಿ ಗೆದ್ದಿದೆ, ತಾಂತ್ರಿಕವಾಗಿ ಇನ್ನು ಸೋತಿದೆ, ಸಾಂದರ್ಭಿಕವಾಗಿ ಗೆದ್ದಿದೆ, ಶಾಶ್ವತವಾಗಿ ಇನ್ನು ಗೆದ್ದಿಲ್ಲ. ನಾನು ಹೇಳಿದ್ರೆ ನಿಮ್ಗೆ ಅರ್ಥ ಆಗಿದೆ. ಒಳ ಮೀಸಲಾತಿ ಹೋರಾಟ ಸಾಂದರ್ಭಿಕವಾಗಿ ಗೆದ್ದಿದೆ, ಶಾಶ್ವತವಾಗಿ ಇನ್ನು ಗೆಲ್ಲಬೇಕಿದೆ. ಶೇಕಡ ಒಂದರ ಪ್ರತಿಶತವನ್ನ ಅಲೆಮಾರಿಗಳು ಕೊಡ್ಲಾರ್ದೇ ಇರ್ತಕ್ಕಂಥ ಧೋರಣೆ ಇದೆಯಲ್ಲ, ಆ ಬದ್ಧತೆ ಇದೆಯಲ್ಲ, ಅದು ಇವತ್ತು ಒಳ ಮೀಸಲಾತಿಯ ಹೋರಾಟದ ಮುಂದುವರಿಕೆಗೆ ಕಾರಣ. ಒಂದು ಪರ್ಸೆಂಟ್ ಸಿಗೋವರೆಗೆ ಅಲೆಮಾರಿಗಳಿಗೆ ನಮ್ಮ ಹೋರಾಟ ಅಪೂರ್ಣ. ಆ ಹಿನ್ನೆಲೆಯಲ್ಲಿ ಮತ್ತೆ ನಮ್ಮ ವಿಶೇಷ ಆಂದೋಲನ ಆರಂಭ. ಇದ್ರ ಜೊತೆಗೇನೆ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರ ಆದಿಯಾಗಿ ಅಲ್ಲಿರ್ತಕ್ಕಂಥ ಆಡಳಿತ ವರ್ಗ, ಆಯಕಟ್ಟಿನ ಸ್ಥಳದಲ್ಲಿರ್ತಕ್ಕಂಥ ಒಂದು ಕೋಮಿನ ಒಂದು ಆಡಳಿತದ ಪ್ರಭಾವದಿಂದ ಸಣ್ಣ ಸಣ್ಣ ವಿಷಯಗಳಿಗೂ ನಾವು ಇವತ್ತು ವಿಧಾನಸೌಧವನ್ನ, ವಿಕಾಸಸೌಧವನ್ನ ಪ್ರವೇಶಿಸಬೇಕಾಗಿದೆ. ಮೊದಲಿಗೆ ಡಿಕ್ಲೇರ್ ಆದ ಕೂಡಲೇ ಎ ಎಲ್ ಯಾರಿರ್ಬೇಕು, ಬಿ ಎಲ್ ಯಾರಿರ್ಬೇಕು ಅನ್ನೋ ಪ್ರಶ್ನೆ ಸ್ಟಾರ್ಟ್ ಆಗಿದೆ. ಇದಕ್ಕಿದ್ದಂಗೆ ಆಕ್ಚುಲಿ ವಾಸ್ತವವಾಗಿ ಒಳ ಮೀಸಲಾತಿಯನ್ನ ಸಿದ್ದರಾಮಯ್ಯನವರು ಸದನದಲ್ಲಿ ಮಂಡಿಸಿದಂತ ಅವ್ರು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಆರು ಯಾರು, ಆರು ಯಾರು, ಐದು ಯಾರು. ಅದಾದ ಕೂಡ ಎ ಅನ್ನ ಬೇರೆ ಸಮುದಾಯಕ್ಕೆ, ಅಂದ್ರೆ ನಮ್ಮ ವಲಯ ಸಂಬಂಧಿತ ಸಮುದಾಯಕ್ಕೆ ಸೇರಿಸಿದ್ರು, ಅದನ್ನು ತಿದ್ದುಪಡಿ ಮಾಡಬೇಕಾಗಿತ್ತು. ರೋಸ್ಟ್ ಇನ್ನೊಂದು ತಪ್ಪು ಮಾಡಿದ್ರು, ಅದನ್ನು ತಿದ್ದಬೇಕಾಗಿತ್ತು. ಯಾರೋ ಒಬ್ಬ ಡಿ ಚಂದ್ರಶೇಖರ್ ಒಬ್ಬ ನೌಕರ ಒಂದು ಪತ್ರ ಬರ್ತಾರಲ್ಲ, ಪತ್ರ ಸರ್ಕಾರ ಗಂಭೀರವಾಗಿ ಪರಿಗಣಿಸ್ತಂದ್ರೆ ಮೂವತ್ತೈದು ವರ್ಷದ ಹೋರಾಟವನ್ನ ಎಷ್ಟು ಕಡೆಗಣಿಸ್ತಾ ಇದ್ದೀರಿ ನೀವು ಅನ್ನೋ ಆಕ್ರೋಶ ನಿನ್ನೆ ನಾವು ಮುಖ್ಯಮಂತ್ರಿಗಳ ಮುಖ್ಯ ಕಾರ್ಯದರ್ಶಿಗಳ ಜೊತೆಗೆ ಮಾತಾಡಿದ್ದೇವೆ. ಅವು ಎರಡೇ ದಿನದಲ್ಲಿ ಬಡ್ತಿ ಮತ್ತು ರೋಸ್ಟ್ ಪಾಯಿಂಟ್ ಅನ್ನ ನಾವು ಕ್ಲಿಯರ್ ಮಾಡ್ತೀವಿ, ಅದ್ರ ಬಗ್ಗೆ ಆತಂಕ ಬೇಡ ಅಂತ ಹೇಳಿದ್ರೆ ಆ ಒಂದು ಸಂದೇಶವನ್ನ ಇವತ್ತು ತಮಗೆ ತುರ್ತಾಗಿ ನಾವು ಇಡೀ ರಾಜ್ಯದ ಜನಕ್ಕೆ ಪ್ರಕಟಿಸಲಿಕ್ಕೆ, ಯಾಕಂದ್ರೆ ನೀವೇ ನಮ್ಮ ಮಾಧ್ಯಮ, ನೀವೇ ನಮ್ಮ ಉಸಿರಾಗಿದ್ದರಿಂದ ನಿಮ್ಮ ಮೂಲಕನೇ ಈ ಸರ್ಕಾರವನ್ನು ಎಚ್ಚರಿಸ್ತಕ್ಕಂಥ ಅಥವಾ ಸಮುದಾಯಕ್ಕೆ ಸುದ್ದಿ ಮುಟ್ಟಿಸ್ತಕ್ಕಂಥ ಒಂದು ಪ್ರಾಮಾಣಿಕ ಕೆಲಸ ಆಗ್ತಕ್ಕಂಥ ಸಾಧ್ಯತೆಗಳಿಂದ ನಾವು ನೇರವಾಗಿ ಬೆಂಗಳೂರಿಗೆ ತಮ್ಮ ಹತ್ರ ಬಂದಿದ್ದೀವಿ. ನಾವು ರಾಯಚೂರಿಗೆ ಹೋಗಿಲ್ಲ, ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗಿಲ್ಲ, ಶಿವಮೊಗ್ಗಕ್ಕೆ ಹೋಗಿಲ್ಲ. ನಾವು ತುಮಕೂರಿಗೆ ಯಾಕೆ ಬಂದವರು ಆ ಜನ ಹತ್ರ. ಮತ್ತೆ ಇಲ್ಲಿ ವಿಶೇಷವಾಗಿರ್ತಕ್ಕಂಥ ಹೋರಾಟದ ತವರು ಇದು, ಒಳ ಮೀಸಲಾತಿಯನ್ನು ಜೀವಂತವಾಗಿರ್ತಕ್ಕಂಥ ಜಿಲ್ಲೆ ಮತ್ತು ತಾತ್ವಿಕವಾಗಿ ಥಿಂಕ್ ಟ್ಯಾಂಕ್ ಆಗಿ ನಮ್ಗೆ ಎಲ್ಲಾ ಸಲಹೆಗಳನ್ನು ನೀಡ್ತಕ್ಕಂಥ ಬುದ್ಧಿವಂತರು ಇಲ್ಲಿ ಇದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ನಾವು ಒಳ ಮೀಸಲಾತಿ ಹೋರಾಟದ ಹೋರಾಟದ ಫಸ್ಟ್ ಇಲ್ಲಿ ಬಂದಿದ್ದೀವಿ. ಬಹಳ ಸ್ಪಷ್ಟವಾಗಿ ನಮ್ಮ ಆ ಐದು ಡಿಮ್ಯಾಂಡ್ಗಳು ತಮ್ಮ ಹತ್ರ ಇದೆ. ಆ ಐದು ಡಿಮ್ಯಾಂಡ್ಗಳನ್ನು ಸರ್ಕಾರ ಗಮನ ತರ್ತಾ ಇದ್ದೀವಿ. ಯಾರ್ಯಾರು ಪಕ್ಷದಲ್ಲಿ ಇದ್ರೂ ಕೂಡ ಈ ಪಕ್ಷದ ವಿರುದ್ಧ ಅಥವಾ ಪಕ್ಷದ ಒಂದು ಗಮನ ಸೆಳೆತಕ್ಕಂಥ ಕೆಲಸ ಮಾಡಿದೆ. ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಮೀರಿ ಇವತ್ತು ನಮ್ಮ ಹೋರಾಟ ನಡೆದಿದೆ. ನಮ್ಮ ಈ ವೇದಿಕೆಯಲ್ಲಿ ನೋಡೋದಾಗಿದ್ರೆ ಎಲ್ಲ ಪಕ್ಷದವರು ಇದ್ದೀವಿ ನಾವು, ಎಲ್ಲ ಪಕ್ಷದವರು. ಅಂದ್ರೆ ಇದರರ್ಥ ಒಳ ಮೀಸಲಾತಿ, ಸಾಮಾಜಿಕ ನ್ಯಾಯ, ಇದು ಸಾಮಾಜಿಕ ಬದ್ಧತೆ ವಿಷಯವಾಗಿ, ಸೋಷಿಯಲ್ ಜಸ್ಟಿಸ್ ಆಗಿ, ಸಹಜ ನ್ಯಾಯವಾಗಿ ಪರಿಗಣನೆಯಾಗಿದ್ದರಿಂದ ಇವತ್ತು ಆರ್ ಎಸ್ ಎಸ್ ಒಪ್ಪಿದೆ, ಕಾಂಗ್ರೆಸ್ ಎಸ್ ಒಪ್ಪಿದೆ, ಬಿಜೆಪಿ ಒಪ್ಪಿದೆ, ಜೆಡಿಎಸ್ ಒಪ್ಪಿದೆ.
ಜೆ ಪಿ.
ಯಾಕಂದ್ರೆ ಎಲ್ಲಾ ಸರ್ಕಾರಗಳು ಕೇಂದ್ರಕ್ಕೆ ಕಳಿಸಿದ್ದಾಗಿದೆ. ಮಾಧುಸ್ವಾಮಿ ವರದಿಯನ್ನ ಬಿಜೆಪಿ ಕಳಿಸಿದ್ರೆ, ಸದಾಶಿವ ವರದಿಯನ್ನ ಕಾಂಗ್ರೆಸ್ ಕಳಿಸಿದೆ. ಈ ಎರಡು ವರದಿಗಳು ಈಗ ನಿಷ್ಪ್ರಯೋಜಕ. ಈ ಎರಡು ವರದಿಗಳು ನಿಷ್ಪ್ರಯೋಜಕ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಬಹಳ ಸ್ಪಷ್ಟವಾಗಿ article sixteen and sixteen four and fifteen four ಪ್ರಕಾರ ರಾಜ್ಯ ಸರ್ಕಾರವೇ ತೀರ ತೀರ್ಮಾನ ತಗೋಬೇಕನ್ನೋ ಸರ್ವೋಚ್ಚ ನ್ಯಾಯಾಲಯದ ಆದೇಶ ಬಂದ ನಂತರ ಈಗ ಯಥಾವತ್ತಾಗಿ ಅದನ್ನು ಜಾರಿ ಮಾಡ್ತಕ್ಕಂಥ ಕೆಲಸ ಸರ್ಕಾರದ ಮೇಲೆ. ಸರ್ವೋಚ್ಚ ನ್ಯಾಯಾಲಯ ಮತ್ತು ಸಾಮಾಜಿಕ ನ್ಯಾಯ, ಸಹಜ ನ್ಯಾಯ ಇವತ್ತು ಮೂವತ್ತೈದು ವರ್ಷಗಳ ಹೋರಾಟದ ಪರವಾಗಿ ನಿಂತಿದೆ. ನಾನು ಮತ್ತೆ ನಿಮ್ಗೆ ಹೇಳ್ತಾ ಇದ್ದೀನಿ, ಯಾಕೆ ನಾವು ಮೂವತ್ತೈದು ವರ್ಷ ಈ ಪ್ರಯಾಸಕರ ಫಲಿತಾಂಶ ತಗೋಬೇಕಾಗಿತ್ತಂದ್ರೆ ನಾವು ಯಾವುದೇ ಪಕ್ಷಕ್ಕೆ ಸೀಮಿತವಾಗಿಲ್ಲ, ಪಕ್ಷಕ್ಕೆ ಜೋಟು ಬಿದ್ದಿಲ್ಲ, ಪಕ್ಷವನ್ನು ಬೆಂಬಲಿಸಿಲ್ಲ. ಚುನಾವಣೆಯಲ್ಲಿ, ರಾಜಕೀಯದಲ್ಲಿ ಯಾವ ಪಕ್ಷ ಗೆಲ್ಲಿಸಬೇಕಂದ್ರೆ ಸ್ವತಂತ್ರವಾಗಿರ್ತಕ್ಕಂಥ ಆಯ್ಕೆ. ಆದ್ರೆ ಒಂದು ಸಮುದಾಯವಾಗಿ ಯಾವುದೇ ಪಕ್ಷ ನಿರ್ದಿಷ್ಟವಾಗಿ ನಾವು ಆ ಮುಲಾಜಿಗೆ ಹೋಗಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಮೂವತ್ತೈದು ವರ್ಷ ನಿಷ್ಠುರದ ಹೋರಾಟವನ್ನು ಮಾಡಿದೆ. ಈ ಮೂವತ್ತೈದು ವರ್ಷದ ಪ್ರಯಾಸಕರ ಹೋರಾಟಕ್ಕೆ ನಮ್ಮ ರಾಜಕೀಯೇತರವಾಗಿರ್ತಕ್ಕಂಥ ನಿಲುವು ಅನ್ನೋದನ್ನ ತಾವು ಪತ್ರಕರ್ತರು ಅರ್ಥ ಮಾಡ್ಕೋಬೇಕಾಗಿದ್ದರಿಂದ ತಾವು ಬದ್ಧತೆಯಿಂದ ಜನಸಮುದಾಯಕ್ಕೆ ಮುಟ್ಟಿಸಬೇಕಾಗಿದೆ. ಒಂದು ವೇಳೆ ಕಾಂಗ್ರೆಸ್ಗೆ ನಾವು ಗುಲಾಮರಾಗಿದ್ರೆ, ಅಥವಾ ಬಿಜೆಪಿಗೆ ನಾವು ಗುಲಾಮರಾಗಿದ್ರೆ, ಅಥವಾ ಜೆಡಿಎಸ್ಗೆ ನಾವು ಗುಲಾಮರಾಗಿದ್ರೆ ಇದು ಮೂವತ್ತೈದು ವರ್ಷ ಹಿಂದೆ ಆಗ್ತಿತ್ತು. ನಮ್ಮ ತಾತ್ವಿಕ ಬದ್ಧತೆ, ಸಂವಿಧಾನವನ್ನ ನಂಬತಕ್ಕಂಥ ಯಾವುದೇ ವ್ಯಕ್ತಿ ಅಥವಾ ಯಾವುದೇ ಸರ್ಕಾರ ಸಂವಿಧಾನವನ್ನ ಮತ್ತೊಂದು ಸಾರಿ ಮರು ಇಕ್ಕಟ್ಟಿಗೆ ಸಿಲುಕಿಸಲಾರದೆ ಜಾರಿ ಮಾಡ್ತಕ್ಕಂಥ ಸಾಮಾಜಿಕ ಜವಾಬ್ದಾರಿ ಮರೆತಿರೋದ್ರಿಂದ ನಾವು ಎಲ್ಲಾ ಪಕ್ಷಗಳನ್ನು ತರಾಟೆ ತಗೊಳ್ತೀವಿ. ನಾನು ಮತ್ತೆ ನಿಮ್ಗೆ ಹೇಳ್ತಾ ಇದ್ದೀನಿ, ಇದು ಪಕ್ಷಾತೀತವಾಗಿರ್ತಕ್ಕಂಥ ಹೋರಾಟ, ಜಾತ್ಯತೀತವಾಗಿರ್ತಕ್ಕಂಥ ಹೋರಾಟ. ಹಂಗಾಗಿ ಈ ಜಾತ್ಯತೀತ ಹೋರಾಟವನ್ನ ಅಥವಾ ಈ ಪ್ರಶ್ನಾತೀತ ಹೋರಾಟವನ್ನ, ಈ ಪಕ್ಷಾತೀತವಾಗಿರ್ತಕ್ಕಂಥ ಹೋರಾಟವನ್ನು ಜನಸಮುದಾಯಕ್ಕೆ ಮುಟ್ಟಿಸ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಸಾಂದರ್ಭಿಕ ಗೆಲುವು, ಶಾಶ್ವತ ಆಯೋಗದ ಒಂದು ಆಯೋಗವನ್ನು ಈಗಲೇ ನೇಮಕ ಮಾಡಬೇಕು. ನಿಗದಿತ ಟೈಮ್ ಅಂದ್ರೆ ಮುಂದೆ ಬರ್ತಕ್ಕಂಥ ಚಳಿಗಾಲದ ಅಧಿವೇಶನದೊಳಗಡೆ ಅಲೆಮಾರಿಗಳಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ಪರ್ಸೆಂಟ್ ಮೀಸಲಾತಿಯನ್ನು ಕೊಡಬೇಕು. ಆಗಿರ್ತಕ್ಕಂಥ ಪ್ರಮಾದವನ್ನು ತಪ್ಪತಕ್ಕಂಥದ್ದು ಸಾಮಾಜಿಕ ನ್ಯಾಯದ ಅಧಿಕಾರವಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ಮೇಲೇ ಇದೆ. ಇದುವರೆಗೆ ಸುಪ್ರೀಂ ಕೋರ್ಟ್ ಅಡೆತಡೆಗಳಿತ್ತು. ಸುಪ್ರೀಂ ಕೋರ್ಟ್ ಕ್ಲಿಯರ್ ಫರ್ಮಾನ ಕೊಟ್ಟ ನಂತರ ಅಲೆಮಾರಿಗಳಿಗೆ ನ್ಯಾಯ ಕೊಡದೆ ಹೋದ್ರೆ ಮತ್ತೆ ತಪ್ಪಿತಸ್ಥರ ಸರ್ಕಾರ ಆಗ್ತದೆ. ಅದಕ್ಕೋಸ್ಕರ ಅಂತ ಪ್ರಾಮಾಣಿಕ ಜವಾಬ್ದಾರಿಯನ್ನ ಸಾಮಾಜಿಕ ನ್ಯಾಯದ ಅಧಿಕಾರರು ಮತ್ತೆ ನ್ಯಾಯವಾದಿಗಳು ನಿಷ್ಠುರವಾದಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ತೆಗೆದುಕೊಳ್ಳಬೇಕು. ಇಲ್ಲದೆ ಹೋದ್ರೆ ಅಲೆಮಾರಿಗಳಿಗೆ ಮತ್ತಷ್ಟು ನಾವು ಅಪರಾಧ ಅಪರಾಧಿಗಳಾಗ್ತೀವಿ, ಅಲೆಮಾರಿಗಳಿಗೆ ನಾವು ಅನ್ಯಾಯ ಮಾಡೋದಾಗ್ತದೋ ವಿಷಯವನ್ನು ಈಗಾಗಲೇ ಪ್ರಸ್ತಾಪ ಮಾಡಿದ್ವಿ. ಮೋಸ್ಟ್ಲಿ ನನ್ನ ಮಟ್ಟಿಗೆ ಒಂದು ವಾರದಲ್ಲಿ ಶಾಶ್ವತ ಆಯೋಗ ನೇಮಕ ಸಿದ್ದರಾಮಯ್ಯ ಅವರ ಜೊತೆನೆ ಮಾತಾಡೋದು, ಸಿದ್ದರಾಮಯ್ಯ ಅವರ ಸರ್ಕಾರದ ಜೊತೆನೆ ಮಾತಾಡೋದು, ಸಿದ್ದರಾಮಯ್ಯ ಅವರ ಕ್ಯಾಬಿನೆಟ್ ಜೊತೆನೆ ಮಾತಾಡೋದು. ಹಂಗಾಗಿ ನಾವು ಬಿಜೆಪಿ ಇರಲಿ, ಕಾಂಗ್ರೆಸ್ ಇರಲಿ, ಜೆಡಿಎಸ್ ಇರಲಿ, ಡಿ ಎಚ್ ಎಸ್ ಇರಲಿ, ಆರ್ ಎಸ್ ಎಸ್ ಇರಲಿ, ಎಲ್ಲರೂ ಕೂಡ ಸರ್ಕಾರದ ಮೇಲೆ ಒತ್ತಡ ಬೀರ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದೀವಿ. ಅದು ಪಕ್ಷಾತೀತವಾಗಿರ್ತಕ್ಕಂಥ ಗೆಲುವು ಅನ್ನೋದು ಈ ಸಂದರ್ಭದಲ್ಲಿ ಹೇಳಿ ನಾನು ಎರಡು ಮಾತನ್ನು.
ಯಾರ್ದೋ ಮಿನಿಸ್ಟರ್ ಮನೆ ಕೂತ್
ನಾವು ಸಂಭ್ರಮ ಮಾಡೋದು ಇಡೀ ರಾಜ್ಯದಲ್ಲಿ ನೋಡಿ ಸೂತಕ ವಾತಾವರಣ. ಇದು ಸರ್ಕಾರ ಗೊತ್ತು, ತಮಗೂ ಗೊತ್ತು. ತುಮಕೂರಲ್ಲಿ ನಮ್ಮ ಬಲಾಢ್ಯ ಸಮುದಾಯ, ನಮ್ಮ ಸಮುದಾಯ. ಅವ್ರು ಯಕ್ಷ ಒಂದು ದಿನ ಸಿಳ್ಳೆ ಹೊಡೆದ್ರೆ ರಾಜಧಾನಿ ನಡ್ಗೋಗ್ತದೆ, ಆ ರಸ್ತೆಗಳು ಗೊತ್ತಾಗ್ತದೆ, ರಾಜಧಾನಿ ರಣಾಂಗಣ ಆಗ್ತದೆ. ಆದ್ರೂ ನಾವು ಸ್ತಬ್ಧವಾಗಿ ಹಾಕಿದ್ರೆ ನಮ್ಮ ಸಮುದಾಯಕ್ಕೆ ನ್ಯಾಯ ಸಿಕ್ಕಿಲ್ಲ. ನೀವು ನ್ಯಾಯಾಂಗ ವರದಿಯನ್ನು ಸುಪ್ರೀಂ ಕೋರ್ಟ್ ಅನ್ನು ಒಂದು ಉಲ್ಲಂಘನೆ ಮಾಡಿ ನ್ಯಾಯಾಂಗ ಹೋರಾಟ ನಮ್ಮ ಕಡೆ ಮಾಡ್ತಾ ಇದ್ದೀವಿ, ನ್ಯಾಯಾಂಗ ಹೋರಾಟನೂ ಮಾಡ್ತಾ ಇದೀವಿ, ಬೀದಿ ಹೋರಾಟನೂ ಮಾಡ್ತಾ ಇದೀವಿ, ಬೀದಿ ಹೋರಾಟನೂ ಮಾಡ್ತಾ ಇದೀವಿ, ಸರ್ಕಾರ ಜೊತೆಗೆ ವಕಾಲತ್ತು ಮಾಡ್ತಾ ಇದೀವಿ, ಮೂರು ಆಂಗಲ್ ಹೋರಾಟ ಮಾಡ್ತಾ. ಅದಕ್ಕೆ ನಿನ್ನೆ ನಾವು ಮುಖ್ಯಮಂತ್ರಿ ಕಾರ್ಯದರ್ಶಿ ಜೊತೆ ಮಾತಾಡಿದ್ವಿ, ಮತ್ತೆ ಬೀದಿ ಹೋರಾಟವನ್ನು ನಿರಂತರವಾಗಿ ಇಟ್ಟಿದ್ದೀವಿ, ಮತ್ತೆ ಅಲೆಮಾರಿಗಳು ನ್ಯಾಯಾಂಗ ಹೋರಾಟಕ್ಕೋಸ್ಕರ ಸಿದ್ಧತೆ ಆಗಿದ್ದಾರೆ. ಅದರಲ್ಲಿ ಮುಲಾಜಿನೇ ಇಲ್ಲ, ಏನೇ ಲೋಪಗಳಾಗಿದೆ ಅದು ಸರಿಪಡಿಸ್ತಕ್ಕಂಥ ಅಸ್ತ್ರ ನಮ್ಮಲ್ಲಿ ಇರೋದ್ರಿಂದ
ಈ ನೇಮಕಾತಿ ಅಲೆಮಾರಿಗಳಿಗೆ ಅನ್ಯಾಯ ಆಗಲ್ಲ.
ಅದನ್ನ ನಾವು ಹೇಳ್ತಾ ಇರೋದು ಸರ್. ಶಾಶ್ವತ ಆಯೋಗದ ವರದಿಯನ್ನ, ಆಯೋಗವನ್ನ ಈ ವಾರದಲ್ಲೇ ಮಾಡ್ಬೇಕಂತ. ಒಂದು ಪರ್ಸೆಂಟ್ ಅವ್ರು ಕೊಡದೆ ಹೋದ್ರೆ, ಪ್ರಥಮ ಆದ್ಯತೆ ನಾವು ನೀಡದೆ ಹೋದ್ರೆ, ರೋಸ್ಟ್ ಪಾಯಿಂಟ್ ಅಲ್ಲಿ ಮಿಸ್ ಆಗಿತ್ತು ಅಂತ ನಾನು ಹೇಳಿದೆ ಸರ್. ಎರಡ್ ಸಾವಿರದ ಇಪ್ಪತ್ತೆರಡರ ರೋಸ್ಟ್ ಪಾಯಿಂಟ್ ಅನ್ನ ಡಿಕ್ಲೇರ್ ಮಾಡಬೇಕಾಗಿ ಯಥಾವತ್ತಾಗಿ ಅದು ತಿದ್ದತಕ್ಕಂಥ ಕೆಲಸ ನಡೆದು ಅದನ್ನು ಇವತ್ತು ಬೀದಿಗೆ ನಾವು ಪ್ರಶ್ನೆ ಮಾಡಬೇಕಾಗಿದೆ. ಅದಕ್ಕೋಸ್ಕರ ಆಯಕಟ್ಟಲ್ಲಿರ್ತಕ್ಕಂಥ ಪ್ರಭಾವಿ ರಾಜಕಾರಣ ಹೊರಗಡೆ ಬರ್ಬೇಕನ್ನೋದು ಆಗ್ರಹ. ಅದು ಯಾರೇ ಅಸ್ಪೃಶ್ಯೇತರ ಸಮುದಾಯಗಳು ಅದನ್ನು ನಿಭಾಯಿಸಲಿ ಈ ಒಳ ಮೀಸಲಾತಿ ಬಗೆಯರವರೆಗೆ. ಹಂಗಾಗಿ ರಾಜಕೀಯ ತೀರ್ಮಾನವಾಗಿ ರಾಜಕೀಯವಾಗಿ ನಾವು ಮಾತಾಡಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ನಮ್ಮ ಈ ಅಭಿಯಾನ, ಅದಕ್ಕೋಸ್ಕರ ನಾವು ಸಂಭ್ರಮಿಸಿಲ್ಲ, ನಾವು ಸಂತಾಪದಲ್ಲಿ. ನಮ್ಮ ರಾಯಚೂರಲ್ಲಿ ನಾಳೆನೇ ಒಂದು ದೊಡ್ಡ ಸಮಾರಂಭ ಇಟ್ಟಿದೆ. ಈ ಸಮಾರಂಭ ಇಂಡೋರ್ ಆಗಿ ಮಾಡಬೇಕು, ಅದು ಆ ಸಮುದಾಯಕ್ಕೆ ಆ ಆತ್ಮಾವಲೋಕನ ಸಭೆ ಆಗ್ಬೇಕು, ಅದು ಸಂಭ್ರಮದ ಕಾರ್ಯಕ್ರಮ ಆಗಬಾರ್ದು. ಇವತ್ತು ದಾವಣಗೆರೆ ಕಾರ್ಯಕ್ರಮ ನಾವು ಅಲ್ಲಿ ಹೋಗಿಲ್ಲ. ನೀವು ಅದನ್ನ ತಾತ್ವಿಕವಾಗಿ ನೀವು ವಿಜೃಂಭಣೆ ಮಾಡಬಾರ್ದು, ಅದು ತಾತ್ವಿಕವಾಗಿ ನಾವು ಇನ್ನು ಗೆದ್ದಿಲ್ಲ ಅನ್ನೋ ವಿಷಯನ ನಾವು ಸಮುದಾಯಕ್ಕೆ ರವಾನೆ ಮಾಡ್ತಾ ಇದ್ದೀವಿ. ಕೆಲವರು ಉತ್ಪ್ರೇಕ್ಷೆಯಿಂದ, ಕೆಲವು ಪಕ್ಷದಲ್ಲಿರ್ತಕ್ಕಂಥ ದುರಿತದಿಂದ ನಾವು ವ್ಯಕ್ತಿಗತವಾಗಿ ಆಚರಣೆ ಮಾಡ್ತಾರೆ, ಅದು ಸಮುದಾಯವಾಗಿ ನಾವು ಯಾರು ಸ್ವೀಕರಿಸಿ ಪ್ಲೀಸ್.
ಒಂದು ಪ್ರತಿ ನಾವು ಮಾಡ್ತಾ ಇರೋದು ಕಳೆದ ಮೂವತ್ತೈದು ವರ್ಷಗಳಲ್ಲಿ ಮಾದಿಗರ ಹೋರಾಟ ಅನ್ನೋ ಬೆಂಕಿಯಲ್ಲಿ ಒಳ ಮೀಸಲಾತಿ ಬೆಂಕಿನ ಎಲ್ಲ ರಾಜಕೀಯ ಪಕ್ಷಗಳು ಕಾಯಿಸಿಕೊಂಡು ಯಾವುದೇ ರಾಜಕೀಯ ಪಕ್ಷ ಪ್ರಾಮಾಣಿಕ ಪ್ರಯತ್ನ ಮಾಡಲೇ ಇಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಒಂದನೇ ತಾರೀಕು ಸುಪ್ರೀಂ ಕೋರ್ಟ್ ತೀರ್ಪು ಬಂದಿಲ್ಲ ಅಂದ್ರೆ ಸಿದ್ದರಾಮಯ್ಯ ಅವ್ರದ್ದು ಅಷ್ಟೇನೆ. ಸಿದ್ದರಾಮಯ್ಯ ಕೂಡ, ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ಅದೇ ಪ್ರಯತ್ನ, ಒಳ ಮೀಸಲಾತಿ ಬೆಂಕಿ ಕಾಯಿಸ್ಕೊಳ್ಳೋ ಪ್ರಯತ್ನನೇ ಮಾಡಿದರೆ ಹೊರತು ಪ್ರಾಮಾಣಿಕತೆ ತೋರಿಸಿಲ್ಲ. ಅವರು ಪ್ರಾಮಾಣಿಕತೆ ತೋರಿಸಿದ್ರೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿ ಯಥಾವತ್ತಾಗಿ ಬರ್ತಾ ಇತ್ತು, ಸಾಮಾಜಿಕ ನ್ಯಾಯ ಸಿಗ್ತಾ ಇತ್ತು. ಇದು ಸಿಕ್ಕಿಲ್ಲ. ಈಗೇನ್ ನೀವು ಕೊಟ್ಟಿದ್ದೀರಿ ವರದಿನ, ಈಗೇನ್ ನೀವು ತೀರ್ಮಾನ ತಗೊಂಡಿದ್ದೀರಿ ಒಳ ಮೀಸಲಾತಿನ ಆರು ಆರು ಐದು ಮೊದಲು ಮೊದಲು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಒಲೆಯರಾಗ್ಲಿ ಮಾದಿಗರಾಗ್ಲಿ ಇನ್ಯಾವುದೇ ಜಾತಿ ಆಗ್ಲಿ ಆರು ಆರು ಐದು ಫಸ್ಟ್ ಹಂಚಿನಲ್ಲಿ ಒಂದೇ ಕೋಮ್ನವರೆಲ್ಲ ಆ ಇಲಾಖೆ ಇಟ್ಕೊಂಡ್ರೆ ನಮ್ಗೇನು ಸಿಗುತ್ತೆ ಸ್ವಾಮಿ? ಇದು ಫಸ್ಟ್ ಆಗ್ಬೇಕು. ಆರು ಆರು ಐದು ಅಂತ ಹೇಳಿದ್ರಲ್ಲ, ನೀವು ಮಾಡಿದ್ದೆ ಅದು, ಅದನ್ನ ಅದನ್ನು ಫಸ್ಟ್ ಮಾಡಿ. ಎರಡನೇದು ಶಾಶ್ವತ ಆಯೋಗ ರಚನೆ ಮಾಡ್ತಾ ಅಂದ್ರೆ ಅಸೆಂಬ್ಲಿಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿ ಹೇಳಿದ್ರು, ಅದು ರಚನೆ ಆಗುತ್ತೆ. ಆದ್ರೆ ಕಂಪಲ್ಸರಿ ಆಯೋಗದಲ್ಲಿ ಪರಿಶಿಷ್ಟ ಜಾತಿ ಎಲ್ಲ ಕೋಮ್ನವ್ರು ಇರ್ಬೇಕು. ಅಲ್ಲಿ ಯಾವ್ದೋ ಒಂದು ಜಾತಿ ಅವ್ರು ಕೂತ್ಕೊಂಡು ನಮ್ಗೇನ್ ನ್ಯಾಯ ಸಿಗುತ್ತೆ? ಅದು ಯಾವ್ದೇ ಜಾತಿ ಎಲ್ಲ ಕೋಮ್ನವ್ರು ಇರೋಂಗ್ ನೋಡ್ಕೋಬೇಕು ಆಯೋಗದಲ್ಲಿ. ಒಳ ಮೀಸಲಾತಿಗೆ ಪ್ರತ್ಯೇಕ ಕಾಯ್ದೆಯನ್ನು ಕೂಡಲೇ ರಚಿಸಬೇಕು. ಅದು ಅದು ಅದಷ್ಟೇ ಮುಖ್ಯವಾದ ಏನಂದ್ರಪ್ಪ ಏನಪ್ಪಾ ಅಂದ್ರೆ ಎಕೆ ಎಡಿ ಎ ಇದಾವಲ್ಲ, ಇದು ಯಾವ ಜಾತಿಗಳು ಸ್ವಾಮಿ? ಅದು ಮಾದಿಗನ, ಒಲೆಯನ, ಇನ್ನೊಂದ ಇನ್ನೊಂದ ಜಾತಿ ಹೆಸರು ನಮ್ಮ ಹೆಸರು ಕಂದಾಯ ಇಲಾಖೆಯವರು. ಈ ಮೂವತ್ತೈದು ವರ್ಷ ಹೋರಾಟ ನ್ಯಾಯ ಸಿಗ್ಬೇಕಪ್ಪ ಅಂದ್ರೆ ಎಕೆ ಎಡಿ ಎ ಎ ಬಿರುದು ತೊಲಗಬೇಕಂದ್ರೆ ಆ ಏಕೆ ಯಾವ ಜಾತಿಯವರು, ಎಡಿ ಯಾವ ಜಾತಿಯವರು, ಎ ಯಾವ ಜಾತಿಯವರು, ಅವರು ಮಾದಿಗರ, ಒಲೆಯರ, ಇನ್ಯಾವ ಗಂಭಿದಾಸರ, ಸಿಲ್ಲೆಕ್ಯಾತ್ರ, ಇನ್ಯಾವ್ದೋ ಜಾತಿ, ಜಾತಿ ಸರ್ಟಿಫಿಕೇಟ್ ಕಂದಾಯ ಇಲಾಖೆ ಕೊಟ್ಬಿಡ್ಬೇಕದು. ಅಂತೂ ಜಾತಿ ಅಂತ ಈ ಭಾರತ ದೇಶದಲ್ಲಿ ಇದೆ ಇಲ್ಲ. ಎ ಯಾವಾಗ ಬಂತಿದ್ದು, ಎಡಿ ಯಾವಾಗ ಬಂತು, ಏಕೆ ಯಾವ ಎಲ್ಲರಿಗೂ ಗೊತ್ತೇ ಇದೆ ಅಲ್ವಾ? ಇನ್ಯಾಕೆ ಗೊತ್ತದೆ ಏಕೆ ಎಡಿ ಎಡಿ ಪಕ್ಕ ಹೇಳ್ಕೊಳಕ್ಕೆ ಅವಕಾಶ ಕಂದಾಯ ಇಲಾಖೆ ಮಾಡಬೇಕು. ಆ ಸರ್ಟಿಫಿಕೇಟ್ ಕಂದಾಯ ಇಲಾಖೆ ಕೊಡಬೇಕು ಅನ್ನೋದು ನಮ್ಮ ಮುಖ್ಯ ಡಿಮ್ಯಾಂಡ್. ಏನು ಈ ಎಲ್ಲಾ ಡಿಮ್ಯಾಂಡ್ ಇಟ್ಕೊಂಡು ನಾವೇನು ಒಂದು ಸಮನ್ವಯ ಸಮಿತಿ ಅಂತ ರಾಜ್ಯ ಮಟ್ಟದಲ್ಲಿ ಮೊನ್ನೆ ಮಾಡ್ಕೊಂಡಿದ್ದೀವಿ. ರಾಜ್ಯದ ಮೂವತ್ತೊಂದು ಜಿಲ್ಲೆಯಲ್ಲೂ ಪ್ರವಾಸ ಮಾಡಿ ಸಮಾಜಕ್ಕೆ ಎಚ್ಚರಿಕೆ ಕೊಡ್ತೀವಿ. ಅದರ ಮುಖಾಂತರ ಜೊತೆಗೆ ನಮ್ಮ ಜೊತೆಯಲ್ಲೇ ಇಟ್ಕೊಂಡು ನಮ್ಮ ಜಾತಿಗಳೇ ಪಂಗುಗಳಾಗಿಟ್ಕೊಂಡ್ರು ಹಲವಾರು ಜಾತಿಗಳು, ಅವ್ರಿಗೆ ಯಾಕೆ ಅನ್ಯಾಯ ಮಾಡಬೇಕು? ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಪಾಪ ಮೊಟ್ಟ ಮೊದಲ ಅವಕಾಶ ಅವ್ರು ಕೊಟ್ಟಿದ್ರು, ಹಲವಾರು ಜಾತಿಗೆ ಅವಕಾಶ ಮಾಡಿಕೊಟ್ಟಿದ್ರು. ನೀವು ಏಕಾಏಕಿ ನಿಮ್ಮಷ್ಟು ನೀವು ತೀರ್ಮಾನ ತಗೊಂಡು ಮಂತ್ರಿಗಳು ನೀವೇ ಸೇರ್ಕೊಂಡು ಮೀಟಿಂಗ್ ಮಾಡ್ಕೊಂತೀರಲ್ಲ, ನಿಮ್ಮ ನ್ಯಾಯನ? ಒಂದ್ ವೇಳೆ ನಿಮ್ ನ್ಯಾಯ ಅನ್ಕೊಂಡ್ರ ಆ ನಾಗಮೋಹನ್ ದಾಸ್ ಕೊಟ್ಟ ಗೌರವ ಏನು? ಮತ್ತೆ ಆ ವರದಿ ನಿಮ್ಗೆ ಅಷ್ಟು ತಿರಸ್ಕಾರ ಇದ್ದಿದ್ರೆ ಮತ್ತೆ ನೂರ ಐವತ್ತು ಕೋಟಿ ಖರ್ಚು ಮಾಡಿದ್ದಕ್ಕೆ ಏನಕ್ಕೆ? ಒಂದು ವರ್ಷ ಟೈಮ್ ಯಾಕೆ ಮಾಡಿಸ್ ಮಾಡಿದ್ರಿ? ಆಂಧ್ರ ತೆಲಂಗಾಣದಲ್ಲಿ ಬೇಗ ತಗೊಳ್ತಾರೆ ತೀರ್ಮಾನ ತಗೊಂಡ್ರೆ ಹಂಗ್ಯಾಕೆ ಮಾಡಬಾರ್ದಾಗಿತ್ತು? ಇದಕ್ಕೂ ನಮ್ಮ ಇದು ಸರ್ಕಾರಕ್ಕೆ ನಮ್ಮ ಪ್ರಶ್ನೆ.
ಯಾವ್ದಾದ್ರೆ ಅಲೆಮಾರಿ ಸಮುದಾಯದವರು ಯಾರನ್ನ ನಂಬೋಣ, ದೇವರನ್ನೇ ನಂಬಬೇಕು. ನಾವು ಮೊನ್ನೆ ಒಂದು ಮೂರ್ನಾಲ್ಕು ವರ್ಷದ ಕೆಳಗಿಂದ ಅವ್ರ ಜೊತೆಗಿರೋದು. ಯಾಕಂದ್ರೆ ಯಾರನ್ನು ಕಂಡ್ರೆ ಭಯ ನಮ್ಗೆ, ಎಲ್ಲ ಬಂದು ನಮಗೆ ಜೈಲಿಗೆ ಹಾಕ್ಬಿಡ್ತಾರೋ ಏನ್ ಕದ್ರು ಅನ್ನೋ ಥರದಲ್ಲಿ. ಹಾಗಾಗಿ ಕೊನೆಗೆ ವಿಶ್ವಾಸ ನಮಗೆ ಮಾದಿಗ ಸಮುದಾಯದ ಮೇಲೆ ಬಂತು. ಅವ್ರ ನಮ್ಮ ಜೊತೆ ಕರ್ಕೊಂಡು ಹೋರಾಟಗಳನ್ನು ಮಾಡಿದ್ರು. ಇವತ್ತು ಆ ಹೋರಾಟದ ಫಲವಾಗಿ ಹುಟ್ಟಿನ ಜೊತೆಗೆ ನಾನು ಕೂಡ ಸ್ವರ್ಗಕ್ಕೆ ಹೋಗಿರೋ ರೀತಿಯಲ್ಲಿ ನಮ್ಮ ಬಾಳಾಗಿದೆ. ಹಾಗಾಗಿ ನಮ್ಗೆ ಅವರು ಏನು ನಮ್ಮನ್ನ ಜೊತೆ ಕರ್ಕೊಂಡು ನಮ್ಮ ಬಗ್ಗೆ ಹೋರಾಟ ಮಾಡಿ ರಾಜ್ಯ ಮಟ್ಟ ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟ ಇಲಾಖೆಗಳಲ್ಲಿ ನಮ್ಮ ವಸ್ತುಸ್ಥಿತಿಗಳನ್ನ ತಿಳಿಸಿದ್ರ ಮೇರೆಗೆ ಅದು
ಸುಪ್ರೀಂ ಕೋರ್ಟ್ ಮನವರಿಕೆ ಮಾಡಿಕೊಂಡು ಒಳ ಮೀಸಲಾತಿ ಅಗತ್ಯತೆ ಇದೆ, ಆದ್ರೆ ನೀವು ಜನಸಂಖ್ಯೆಯ ಮೇಲೆ ನೀವು ನೋಡಬಾರ್ದು, ಆದ್ಯತೆ ಮೇಲೆ ಕೊಡಬೇಕು ಅಂತ. ಆ ಮೊದಲು ಯಾರಿಗೆ ವಾಯ್ಸ್ ಲೆಸ್ ಇದೆ ಆ ಸಮುದಾಯಕ್ಕೆ ಮೊದಲು ಆದ್ಯತೆ ಮೇಲೆ ಕೊಟ್ಟು ಪ್ರಾತಿನಿಧ್ಯ ಕೊಟ್ಟು ಅವರಿಗೆ ನಂತರ ನೀವು ಹಂಚಿಕೆ ಮಾಡ್ಕೋಬೇಕು ನೀವು ಅಂತ ಹೇಳಿದ್ರು. ಅದೇ ಪ್ರಕಾರ ನಮ್ಮ ಸಮಾಜವಾದಿ ಆ ಮತ್ತೆ ಸಾಮಾಜಿಕ ನ್ಯಾಯ ಹಿನ್ನೆಲೆ ಇರುವಂತ ಮುಖ್ಯಮಂತ್ರಿಗಳು ನಾಗಮೋಹನ್ ದಾಸ್ ಆಯೋಗದ ಒಂದು ಏಕಸದಸ್ಯ ಪೀಠ ಮಾಡಿದ್ರು. ನಾಗಮೋಹನ್ ದಾಸ್ ಅವರು ಕೂಡ ಬಹಳ ಅಲೆಮಾರಿಗಳ ಬಗ್ಗೆ ಆಳವಾದ ಅಧ್ಯಯನ ಮತ್ತೆ ಅವರಿಗೆ ಅದರ ಕಷ್ಟ ನಷ್ಟಗಳು ಗೊತ್ತಿರೋದ್ರಿಂದ, ಯಾಕಂದ್ರೆ ನಿಮ್ಗೊಂದು ನೆನಪು ಮಾಡ್ತೀನಿ, ಧಾರವಾಡ ಸಂಚಾರ ಪೀಠ ಆದಾಗ ಹೈಕೋರ್ಟ್ ಅಲೆಮಾರಿಗಳನ್ನ ಕರ್ಕೊಂಡೋಗಿ ಅಲ್ಲಿ ಉದ್ಘಾಟನೆ ಮಾಡಿಸಿ, ನೀವು ನೋಡಪ್ಪ ಇದ್ರ ಪರಿಚಯ ನಿಮ್ಗೆ ಆಗ್ಬೇಕಾಗುತ್ತೆ, ಇಲ್ಲಾಂದ್ರೆ ಉದ್ಧಾರ ಆಗಲ್ಲ ಅಂತ ಮಾಡಿದ ಮೇರು ವ್ಯಕ್ತಿ ವ್ಯಕ್ತಿಗಳು. ಹಾಗಾಗಿ ಬಹಳ ವಸ್ತುನಿಷ್ಠವಾಗಿ ಈ ಇಷ್ಟು ಆಯೋಗ ಬಂದಿದೆ, ನಾನು ನೋಡಿದ್ದೀನಿ. ಆ ಆಯೋಗಕ್ಕೆ ನಾವು ಬಹಳ ಅದ್ಭುತವಾದ, ಬಹಳ ಅಂಕಿಅಂಶ ಸ್ವಚ್ಛವಾಗಿ ಬಹಳ ಕರಾರುವಾಕ್ಕಾಗಿ ಕೊಟ್ಟಿರೋ ವರದಿ ಯಾವ್ದಾದ್ರೆ ನಾಗಮೋಹನ್ ದಾಸ್ ವರದಿ. ಯಾಕಂದ್ರೆ ನಮಗೆ ಇವರು ನಮ್ಗೆ ಸಪೋರ್ಟ್ ಮಾಡ್ತಾದ್ರಿಂದ ನಮಗೆ ಎ ಬಿ ಸಿ ಐದು ಗ್ರೂಪ್ ಮಾಡಿ ಎ ಅಲ್ಲಿ ನಮ್ಗೆ ಇಟ್ಟಿದ್ರು. ಫಸ್ಟ್ ಅವ್ರಿಗೆ ಕೊಡಿ, ಆಮೇಲೆ ನೀವು ಬೇರೆಯವ್ರಿಗೆ ಇದು ಮಾಡಿ ಅದಕ್ಕೆ ಕೈ ಹಾಕ್ಬೇಡ್ರಿ ಅಂತ ಹೇಳಿದ್ರು. ಸೊ ಮಾದಿಗರು ಸಹ ಬಹಳ ಸಂತೋಷವಾಗಿ ಅವರು ಸಹಕಾರದಿಂದ ನಾವು ಅಲ್ಲಿ ಹೋರಾಟ ಆಗಿದ್ದು, ಪದೇ ಪದೇ ಅವರಿಗೆ ನಾಗಮೋಹನ್ ದಾಸ್ ಅವರಿಗೆ ಮನವರಿಕೆ ಮಾಡ್ಕೊಳ್ಳೋದ್ರಿಂದ ಅಲೆಮಾರಿಗಳ ಬಗ್ಗೆ ಅಲ್ಲಿ ನಮ್ಗೆ ಇಟ್ಟಿದ್ರು. ನಂತರದಲ್ಲಿ ಮಿಲಸ್ ಮೀಸಲಾತಿ ಅನೌನ್ಸ್ ಆದ್ಮೇಲೆ ಮತ್ತೆ ಅವರು ನಮ್ಮನ್ನ ಹೃದಯದಲ್ಲಿ ಜಾಗ ಕೊಡೋದಲ್ದೇನೆ ಆ ಎ ಕೊಟ್ಟಿರೋದು ತಲೆ ಮೇಲೆ ಕಿರೀಟ ಮಾಡಿ ಇಟ್ಕೊಂಡಿದ್ರು. ನಾವು ಬಹಳ ಆಶಾದಾಯಕವಾಗಿದ್ವಿ. ಯಾವಾಗ ಹತ್ತೊಂಬತ್ತನೇ ತಾರೀಕು ಒಂದು ಆಘಾತಕಾರಿ ಸುದ್ದಿ ಬಂತು, ನಾವು ನಿಜವಾಗ್ಲೂ ನಾವು ಬಹಳ ತುಂಬಾನೇ ನಾವು ಒಂದು ಜರ್ಜಿತ ಆಗ್ಬಿಟ್ಟು ನಮಗೆ. ಇದ್ರ ಹಿನ್ನೆಲೆ ಏನಪ್ಪಾ ಅಂತ ನಾನು ನೋಡೋದಾದ್ರೆ, ಈಗ ನಮ್ಮ ಹಿರಿಯರೆಲ್ಲ ಹೇಳಿದ್ದಾರೆ, ನಾವು ಮೂವತ್ತೈದು ಬಹುಸಂಖ್ಯಾತರಾದ ಮಾದಿಗರು ಮೂವತ್ತೈದು ವರ್ಷ ತಗೊಂಡುವಾಗ ಅವ್ರು ಬಹುಸಂಖ್ಯಾತರು ಈ ಪರಿಶಿಷ್ಟ ಜಾತಿಯಲ್ಲಿ, ಅವರಿಗೆ ಮೂವತ್ತೈದು ವರ್ಷ ತ್ಯಾಗ ಬಲಿದಾನಗಳು ಆದವು, ಜೀವಗಳು ಕಳ್ಕೊಂಡು ಹಿರಿಯರಲ್ಲ. ಅದಾದ್ಮೇಲೆ ಯಾವ ಸರ್ಕಾರ ಒಂದೊಂದು ಪಕ್ಷದ ಸರ್ಕಾರ ಮೂರ್ ಮೂರು ನಾಲ್ಕು ಸಲ ಅಧಿಕಾರಕ್ಕೆ ಬಂದ್ರು, ಅವ್ರು ಯಾರು ಮಾಡ್ಲಿಲ್ಲ ಸರ್. ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದ ಮೇಲೆ ಇವರು ಕೊಡ್ಬೇಕಾಯ್ತು ವಿನ ಇವ್ರು ಯಾರು ತಿಳ್ಕೊಂಡು ಕೊಟ್ಟಿರ್ಲಿಲ್ಲ. ಹಾಗಾಗಿ ಅವರು ಅಷ್ಟು ದೊಡ್ಡ ಸಂಖ್ಯೆ, ನಾವು ನಲವತ್ತೊಂಬತ್ತು ಪರ್ಸೆಂಟ್, ಐವತ್ತೊಂಬತ್ತು ಜನಸಂಖ್ಯೆ ಇರೋರು ಐದು ಲಕ್ಷ ಚಿಲ್ಲರೆ ಇದ್ದೀವಿ. ನೀವು ಅದನ್ನ ಕೊಲಂಬೋ ಅಂತ ಕರೀತಾರೆ. ಅವರು ಆ ನಮ್ಮ ಅಣ್ಣಂದ್ರ ಹತ್ರ ಅವ್ರು ಇಪ್ಪತ್ತೆಂಟು ಲಕ್ಷ ಜನದ ಹತ್ರ ನಾವು ಹುಲಿ ಸಿಬ್ಬಂದಿ ಎಲ್ಲ ಇದೆ, ನಮ್ಗೆ ಮೊಲಗಳು ಇಲಿಗಳು ಹತ್ರ ಹಾಕಿದ್ರೆ ನಾವು ಬದುಕಕ್ಕಾಗತ್ತಾ? ಸೊ ಇದು ಬಹಳ ದೊಡ್ಡ ಅನ್ಯಾಯ. ಹಾಗಾಗಿ ನಾವು ಇವತ್ತು ಆಮೇಲೆ ಇದನ್ನು ಮೊಟ್ಟುಕೊಳ್ಳಕ್ಕೂ ಕೂಡ ಈ ಏನು ಒಂದು ಪರ್ಸೆಂಟ್ ಮೀಸಲಾತಿ ನಮ್ಗೆ ನಿಜವೂ ನಮ್ಗೆ ಸಿಕ್ಕೇ ಬಿಟ್ಟು ಅದು ದೇವರು ಮಾಧವ ಮಾಧವಾದಿಯಾಗಿ ಬುದ್ಧಿಜೀವಿಗಳು ಸಂಘಪರ ತುಂಬಾ ಜನ ಹೇಳಿದ್ರು, ಅವ್ರನ್ನ ಮಾತ್ರ ಮುಟ್ಬೇಡ್ರಿ, ಯಾಕಂದ್ರೆ ಏಳನೇ ತಾರೀಕು ಇವ್ರಿಬ್ರು ಗದ್ದಲ ಸಾರ ಎಡಬಲ ಅಂತ ಬಂದಾಗ ಒಂದನ್ನು ಮಾತ್ರ ಮುಟ್ಬೇಡ್ರಿ ಅಂತ ಹೇಳಿದ್ರು. ಹಾಗಾಗಿ ಬಹಳ ಆಶಾದಾಯಕವಾಗಿದ್ವಿ. ಅದಕ್ಕೆ ಇದನ್ನ ತಪ್ಸಕ್ಕೂ ಕೂಡ ಬಿಜೆಪಿ ಬಿಜೆಪಿ ಅವ್ರ ಕೈವಾಡ ಇದೆ. ಯಾಕಂದ್ರೆ ನಾವು ಹನ್ನೊಂದರಿಂದ ಇವ್ರು ಕೂತಾಗ ನಾನು ಇವ್ರು ಹೇಳ್ದೆ, ಅಣ್ಣ ಮೂವತ್ತೈದು ವರ್ಷ ಆಯ್ತು ಮತ್ತೆ ಕೂರ್ತೀನಿ ಅಂದಾಗ, ಇಲ್ಲಪ್ಪ ನಿಮ್ಗೆ ಗೊತ್ತಿಲ್ಲ, ಹನ್ನೊಂದರಿಂದ ಹದಿಮೂರು ವರ್ಷ ಸ್ಟಾರ್ಟ್ ಆಗುತ್ತೆ, ನಾವು ಕೂತ್ಕೋಬೇಕು, ಇಲ್ಲಾಂದ್ರೆ ನಾವು ನಮ್ಗೆ ಗೊತ್ತಾಗಲ್ಲ ಅಂತ ನಾವು ಸೇರ್ಕೊಂಡಲ್ಲಿ ಅಲೆಮಾರಿಗಳು ಕೂತಾಗ ನಮ್ಮ ಅಲೆಮಾರಿಗಳ ಜನಗಳು, ಸಮುದಾಯದ ಜನಗಳು ಬಂದಂಗೆ ಇವರು ತಡೆದಿ ನಾವು ಮೂರನೇ ತಾರೀಕು ಮಾಡಿದ್ವಿ ಸ್ವಾಮಿ, ನೋಡಿದ್ರೆ ಸುಮಾರು ನಾವು ಐದು ಲಕ್ಷ ಇರುವಂತದ್ದು ಹದಿನೈದು ಸಾವಿರ ಜನ ನಾವು ಫ್ರೀಡಂ ಪಾರ್ಕ್ ಮಾಡಿದ್ವಿ. ಅದೇ ನಾವು ಹತ್ತೊಂಬತ್ತು ಹದಿನಾಲ್ಕು ಮಾಡಿದ್ರೆ ನಮಗೊಂದು ಪರ್ಸೆಂಟ್ ಮೀಸಲಾತಿ ತಪ್ಪಿರ್ಲಿಲ್ಲ. ಅದನ್ನೆಲ್ಲ ವ್ಯವಸ್ಥಿತವಾಗಿ ಅವರು ಹತ್ತಿಕ್ಕರು. ನನಗೆ ಹೇಗಾಗಿದೆ ಅಂದ್ರೆ ಈಗ ಏನು ಇವತ್ತು ದಲಿತರಿಗೆ ನೊಂದವರಿಗೆ ಅಂದ್ರೆ ಅಂಬೇಡ್ಕರ್ ಆಶಯ ಸಂವಿಧಾನ ಎಲ್ಲಾ ಜನಾಂಗಕ್ಕೂ ಇದ್ದಿದೆ. ತಾವು ನೋಡಿದ್ರೆ ಯಾರಿಗೂ ಒಂದು ಜನಾಂಗಕ್ಕೆ ಮಾಡಲಿಲ್ಲ. ಬಟ್ ಆ ಸಂವಿಧಾನ ಎಷ್ಟು ಪಾವಿತ್ರ್ಯತೆ ಇತ್ತು, ನಾನು ದಾಸ್ ಮೋದಿ ಕೂಡ ಅಲೆಮಾರಿಗಳಿಗೆ ಒಂದು ಸಂವಿಧಾನ ಇದ್ದಂಗೆ ಆ ಸಂವಿಧಾನದ ಕಗ್ಗೊಲೆ ಆಗುವಾಗ ಆಗ್ಬಿಟ್ಟಿದೆ, ಕಗ್ಗೊಲೆ ಆಗಿದೆ ಸಂವಿಧಾನದ ಅಲೆಮಾರಿಗಳ ಪಾಲಿಗೆ. ದಯಮಾಡಿ ನನ್ನ ಎಡಬಲ ಸಹೋದರ ಮರಮ ಸಹೋದರಿಗೆ ಹೇಳ್ತೀನಿ, ತಾವು ನಮ್ಗೆ ಎಪ್ಪತ್ತೆಂಟು ವರ್ಷ ರೋಡ್ ಮೇಲೆ ಬಿಟ್ಟಿದ್ದೀರಿ, ಯಾರು ಮಾತಾಡ್ಸಿಲ್ಲ. ಸುಪ್ರೀಂ ಕೋರ್ಟ್ ಆದೇಶ ನಮ್ಗೆ ಅಣ್ಣಂದ್ರು ಇವರು, ನೀವು ಕೂಡ ಏಳನೇ ತಾರೀಕು ಆಗಸ್ಟ್ ಏಳನೇ ತಾರೀಕು ನಮ್ಮ ನಮ್ಮ ಪರವಾಗಿ ಇದ್ರಿ. ಯಾವಾಗ ಅದು ವರದಿ ಇದಾಗಿ ನಿಮ್ಗೆ ಅಂಕಿಅಂಶಗಳು ಇದು ಬಂತು, ನಮ್ಮನ್ನು ನೀವು ಕೈ ಬಿಡ್ತಾ ಇದ್ರೆ ದಯಮಾಡಿ ಕೆಲವರು ನಿಮ್ಮಲ್ಲೂ ತಾಯಿ ಕರುಳು ಆ ಒಂದು ಸಹೋದರತ್ವ ಇರುವಂತ ಜನ ಇದ್ದೀರಿ, ನೀವು ಕೈ ಜೋಡಿಸಿ ನಮ್ಮನ್ನ ಒಂದೇ ಒಂದು ಪರ್ಸೆಂಟ್ ನಮ್ಮನ್ನು ನೋಡ್ರಿ, ಹತ್ತು ಜನಸಂಖ್ಯೆ ಸಮುದಾಯನ ನೀವು ಅನ್ಯ ಪರಿಶಿಷ್ಟ ಜಾತಿಯಲ್ಲಿ ಹಾಕಿದ್ರಿ, ಅವರನ್ನು ನಾವು ಒಪ್ಕೊಂಡು ಸಹೋದರತ್ವ ಮಾಡ್ತೀವಿ. ಆ ಒಂದು ಪರ್ಸೆಂಟ್ ನೀವು ಕೊಡ್ಸೋದ್ರಲ್ಲಿ ನೀವು ಮುಂದೆ ಬರಲೇಬೇಕು. ಇಲ್ಲ ಅಂದ್ರೆ ನೀವು ನಂಬ್ಕೊಂಡಿರೋ ಆಶಯ ಅಂಬೇಡ್ಕರ್ ವಾದಗಳಿಗೆ ಯಾವುದೇ ಅರ್ಥ ಇರೋದಿಲ್ಲ. ನೀವು ಇದನ್ನು ಮಾಡಲೇಬೇಕಾಗ್ತದೆ. ಯಾಕಂದ್ರೆ ಇವತ್ತು ನಾನು ಕಲ್ಪತರು ನಾಡು ಏನು ಬಸವ ಕಲ್ಯಾಣದ ಏನು ಒಂದು ಇದಿಟ್ಟು ಅನುಭವ ಮಂಟಪ, ಅದು ಎರಡನೇ ಅನುಭವ ಮಂಟಪ ನಾವು ಜಗದ್ಗುರು ನಮ್ಮ ಇದು ಜಾಗದಲ್ಲಿ ಇದೀವಿ. ಇದ್ರ ಮುಂದೆ ಇಲ್ಲಿಂದ ನಿಮ್ಗೆ ಒಂದು ಜ್ಞಾನೋದಯ ಆಗಿ ನಾಳೆಯಿಂದ ನೀವು ಸಪೋರ್ಟ್ ಮಾಡಿ. ಯಾಕಂದ್ರೆ ಇವತ್ತು ಕ್ಯಾಬಿನೆಟ್ ಇದು ಕ್ಯಾಬಿನೆಟ್ ಡಿಸಿಷನ್ ಇದು ಮಾಡಕ್ಕಾಗೋದಿಲ್ಲ. ಯಾರು ನೀವು ಪಡೆದಿದ್ದೀರಿ ಅದನ್ನ ನೀವು ನೆಕ್ಸ್ಟ್ ಮುಂದೆ ಬರೋದ್ರಲ್ಲಿ ಮತ್ತೆ ಕ್ಯಾಬಿನೆಟ್ ಅಲ್ಲಿ ನೀವು ವಾರಂಟ್ ಆಗಿ ಬಂದು ನಮ್ಗೆ ಕೊಡಿಸ್ಬಿಟ್ರೆ ನೀವು ಬಹಳ ದೊಡ್ಡ ಸ್ಥಾನದಲ್ಲಿ ನಿಲ್ತೀರಿ. ಆ ಕೆಲಸ ನೀವು ಮಾಡ್ತೀರಿ ಅಂತ ಹೇಳ್ತಾ ನಾನು ನನಗೆ ಅದು ಒಂದು ಪರ್ಸೆಂಟ್ ನಮ್ಗೆ ಇನ್ನೇನು ಹೆಚ್ಚು ಕೇಳ್ತಾ ಇಲ್ಲ, ಒಂದು ಪರ್ಸೆಂಟೇ ಕೊಡಿ. ಮೊನ್ನೆ ಯಾರೋ ಒಬ್ಬ ಮಹಾತ್ಮ ನಮ್ಗೆ ಹೇಳ್ದ, ನಮ್ಮಣ್ಣ ರಾಜೀವ್ ಅಣ್ಣ ಅಂತ, ಇಲ್ಲಿ ಹತ್ತನೇ ತಾರೀಕು ನೀವು ಅಲೆಮಾರಿಗಳನ್ನ ಪಾಪ ದಿಕ್ಕಿಲ್ದವ್ರನ್ನ ನಮ್ಮ ಹತ್ರ ಹಾಕಿದ್ರೆ ಹಾಗೆ ಮಾಡಬೇಡಿ, ನೀವು ಅವರಿಗೆ ಎರಡು ಪರ್ಸೆಂಟ್ ಕೊಡ್ಬೇಕು, ಆ ನಮಗೆ ಐದೂವರೆ ಪರ್ಸೆಂಟ್ ಕೊಡಿ ಅಂತಾರೆ. ಅವ್ರ ಲೆಕ್ಕಕ್ಕೆ ಆರು ಆರು ಐದು ಐದೂವರೆ ಮತ್ತು ಎರಡು ಅಂದ್ರೆ ಹತ್ತೊಂಬತ್ತುವರೆ ಆಯ್ತು. ಹದಿನೇಳರದೇ ಇನ್ನೊಂಚೂರು ಅದು ಇದು ಇದೆ ಆಗ್ಬೋದು. ಹದಿನೆಂಟಕ್ಕೆ ಅದಕ್ಕೆ ಅಮೆಂಡ್ಮೆಂಟ್ ತಂದ್ರು, ಅದು ಮುಂದೆ ಆ, ಇದು ಶಾಶ್ವತ ಆಯೋಗದಿಂದ ತಂದ್ರು. ಹತ್ತೊಂಬತ್ತು ಎಲ್ಲಿಂದ ತಂದು ಕೊಡ್ತೀರಾ ರಾಜೀವಣ್ಣವರೇ? ನೀವು ಫಸ್ಟ್ ನಮ್ಮ ಹತ್ರ ನಮ್ಗೆ ಸಿಗ್ಬೇಕಾಗಿರೋ ಒಂದು ಪಾಲು ನಿಮ್ಮ ಹತ್ರ ಇದೆಯಲ್ಲ, ಅದನ್ನ ಕೊಟ್ಬಿಡಿ. ಆಮೇಲೆ ನೀವು ಹತ್ತೊಂಬತ್ತು ಮಾಡ್ಕೊಂಡು ನೀವೇ ಇಟ್ಕೊಳ್ಳಿ, ಸಾಧ್ಯ ಆದ್ರೆ ನೀವು ಅರ್ಧ ಕೊಡಿಲ್ಲ ಅಂದ್ರೆ ನಮ್ಗೆ ಒಂದೇ ಸಾಕು ಅಂತ ಹೇಳ್ತಾ ನಾನು ಈ ಮಾತನ್ನ ಮುಗಿಸ್ತಾ ಇದ್ದೀನಿ. ಇವತ್ತು ಏನ್ ನಮ್ಮ ಮಾದಿಗರು ಸಹೋದರರು ಇವತ್ತು ನಮ್ಗೆ ಈ ಒಂದು ಮಟ್ಟಕ್ಕೆ ನಮ್ಗೆ ಗೊತ್ತೇ ಇಲ್ಲ ಸರ್, ಐವತ್ತು ಸಾವಿರ ಐದು ಐನೂರು ಜನ ಸಾವಿರ ಜನ ಇವತ್ತು ಮಾಡಿದ್ದಾರೆ. ನಮ್ಮ ಸಮುದಾಯ ಮತ್ತೆ ನಮ್ಮ ಜೊತೆ ನಿಲ್ಲೋದ್ರ ಮೂಲಕ ಅವರು ನಮ್ಗೆ ಧೈರ್ಯ ತುಂಬಿದ್ದಾರೆ, ಆತ್ಮವಿಶ್ವಾಸ ತುಂಬಿದ್ದಾರೆ. ನನಗೆ ಸಿಗತ್ತೆ ಅಂತ ನನ್ಗೆ ಗ್ಯಾರಂಟಿ ಆದಷ್ಟು ಬೇಗ ಸಿಗುತ್ತೆ. ಹಾಗಾಗಿ ಅಲೆಮಾರಿ ಸಮುದಾಯಗಳು ಈ ಮಾದಿಗರ ಸಮುದಾಯಗಳು ಯಾವತ್ತೂ ನಾವು ಶಾಶ್ವತವಾಗಿ ಅವರಿಗೆ ಚಿರಋಣಿಯಾಗಿರ್ತೀವಿ ಅಂತ, ಕೃತಜ್ಞರಾಗಿರ್ತೀವಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.